ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಸ್ಕೂಲ್ ಯೂನಿಫಾರ್ಮ್ದು v ಶೇಪು ವೇಸ್ಟ್ ಕೋಟ್ ಅನ್ನು ನಾವು ಇವತ್ತು ಸ್ಟಿಚಿಂಗ್ ಮಾಡೋದು ಯಾವ ರೀತಿ ಅಂತ ನೋಡೋಣ. ಸ್ನೇಹಿತರೆ, ರೀಸೆಂಟ್ ಆಗಿ ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಇದು ಕಟಿಂಗ್ ವಿಡಿಯೋ ಕೂಡ ಹಾಕಿದ್ದೀನಿ. ದಯವಿಟ್ಟು ನೋಡಿಲ್ಲ ಅಂದ್ರೆ ಆ ವಿಡಿಯೋನ ನೋಡಿ ಬನ್ನಿ, ನಿಮಗೆ ಇದ್ರ ಬಗ್ಗೆ ಒಂದು ಜಾಸ್ತಿ ಮಾಹಿತಿ ಸಿಗುತ್ತೆ. ಸ್ನೇಹಿತರೆ, ಮೊದಲಿಗೆ ನೋಡಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಮೊದಲಿಗೆ ನಾವು ಫ್ರಂಟ್ ಪಾರ್ಟ್ ಅನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇದು ಎರಡು ಪೀಸ್ ಬಟ್ಟೆ ಹಾಕ್ತಿದ್ದೀನಿ ನಾನು, ಒಳಗೂ ಕೂಡ ಹಾಕ್ತೀನಿ, ಹಾಗೆ ಮೇಲ್ಗಡೆ ಕೂಡ ಹಾಕ್ತೀನಿ. ಇದನ್ನ ಸಿಂಗಲ್ ಪೀಸ್ ಬೇಕಾದ್ರೂ ನೀವು ಮಾಡ್ಬೋದು. ನಾನು ಇದನ್ನ ಡಬಲ್ ಬಟ್ಟೆ ಹಾಕಿ ಇವತ್ತು ವೇಸ್ಟ್ ಕೋಟ್ ಅನ್ನ ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಎರಡು ಪೀಸ್ ತಗೊಂಡಿದ್ದೀನಿ ಫ್ರಂಟ್ ಪಾರ್ಟಿಗೆ. ನಾನು ಪಾಕೆಟ್ ಅನ್ನ ಅಟ್ಯಾಚ್ ಮಾಡ್ಬೇಕಲ್ಲ, ಹಾಗಾಗಿ ಎರಡನ್ನೂ ಕೂಡ ನಾನು ಮೊದಲಿಗೆ ಮಾರ್ಕ್ ಮಾಡ್ಕೊಂತೀನಿ. ನೋಡಿ, ಸೆಂಟರ್ ಲೈನ್ ನಾವೊಂದು ಮಾರ್ಕ್ ಮಾಡ್ಕೊಂಡು ನೋಡಿ ಇಲ್ಲಿಗೆ ಒಂದು ಮಾರ್ಕ್ ಅನ್ನ ಮಾಡ್ಕೊಂತ ಇದ್ದೀನಿ. ಪಾಕೆಟ್ ಯಾವ ಸೈಜಿಗೆ ಬೇಕೋ ಆ ನಿಮ್ದು ಯಾವ ಸೈಜ್ ಕೋಟ್ ಇರುತ್ತೆ ಅದು ಸೈಜಲ್ಲಿ ನೀವು ಮಾಡ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ಸೆಂಟರ್ ಲೈನ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಪಾಕೆಟ್ ಸೈಜ್ ಬಂದು ನೋಡಿ ನಾಲ್ಕೂವರೆ ಇಂಚ್ ಇಡ್ತೀನಿ ನಾನು ಇದಕ್ಕೆ. ನಾಲ್ಕೂವರೆ ಇಂಚು ಅಥವಾ ಐದು ಇಂಚ್ವರೆಗೂ ಇಡ್ಬೋದು, ಅದು ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ, ನಾಲ್ಕು ಮುಕ್ಕಾಲು ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಎರಡಕ್ಕೂ ಕೂಡ ನಾವು ಅದೇ ರೀತಿ ಮಾರ್ಕಿಂಗನ್ನು ಮಾಡ್ಕೋಬೇಕು. ನೋಡಿ, ಈ ರೀತಿ ನಾವು ವಾಪಸ್ ಹಾಕೊಂಡಾಗ ನಾವೇನು ಮಾರ್ಕಿಂಗ್ ಮಾಡ್ತೀವಿ ಅದು ಎರಡು ಕಡೆಗೆ ಅಂಟುತ್ತೆ. ಅವಾಗ ನಮಗೆ ಎರಡು ಕಡೆ ಕೂಡ ಮಾರ್ಕಿಂಗ್ ಆಗುತ್ತೆ. ಬಟ್ ಇದು ಒಳಗಡೆ ಮುಖ ಆಯಿತು. ಇವಾಗ ನಾವು ಮೇಲ್ಗಡೆ ಮಾರ್ಕ್ ಮಾಡ್ಕೋಬೇಕಲ್ಲ, ಯಾಕಂದ್ರೆ ನಾವು ಮೇಲ್ಗಡೆಯಿಂದ ಸ್ಟಿಚ್ ಮಾಡ್ತೀವಿ. ಹಾಗಾಗಿ ನೋಡಿ, ಈ ರೀತಿ ನಾವು ನಾವೇನು ಲೈನ್ ಹಾಕೊಂಡಿದೀವಲ್ಲ ಅದನ್ನ ಗೀರ್ಕೊಂಬಿಡಿ, ನೀಟಾಗಿ ಕಾಣುತ್ತೆ ನಮಗೆ. ನೋಡಿ, ಎರಡಕ್ಕೂ ಸೇಮ್ ನಾವು ಒಂದೇ ಅಳತಿ ಪಾಕೆಟನ್ನು ಮಾಡಬೇಕು, ಒಂದೇ ರೀತಿ ಕಾಣಬೇಕಲ್ಲ, ಹಾಗಾಗಿ ಒಂದೇ ಸೈಜಲ್ಲಿ ನಾವು ಮಾರ್ಕಿಂಗನ್ನು ಮಾಡ್ಕೋಬೇಕಾಗುತ್ತೆ. ಮಾರ್ಕಿಂಗ್ ಮಾಡ್ಕೊಳೋದು ತುಂಬ ಇಂಪಾರ್ಟೆಂಟು. ನೋಡಿ, ಇಲ್ಲಿ ನಮ್ಗೆ ಕಾಣಿಸ್ತಾ ಇದೆ, ನಿಮಗೆ ಕಾಣಿಸ್ತಾ ಇಲ್ಲ, ನನಗೆ ಕಾಣಿಸ್ತಾ ಇದೆ. ನಾನು ಅಲ್ಲಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಎರಡಕ್ಕೂ ಅಷ್ಟೇ. ನೋಡಿ, ನಾಲ್ಕು ಮುಕ್ಕಾಲು ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ನೋಡಿ, ಇದಕ್ಕೆ ಇವಾಗ ನಾವು ಪಾಕೆಟ್ ಬಟ್ಟೆನ ಕಟ್ ಮಾಡ್ಕೊಂಡಿದ್ದೀನಿ, ಎರಡು ಕಟ್ ಮಾಡ್ಕೊಂಡಿದ್ದೀನಿ, ಎರಡು ಪೀಸ್ ಬಂದು ನೋಡಿ ಎಂಟು ಇಂಚ್ ಅಗಲ ಕಟ್ ಮಾಡ್ಕೊಂಡಿದ್ದೀನಿ, ಹಾಗೆ ಹದಿನೈದು ಇಂಚು ಉದ್ದನ ಕಟ್ ಮಾಡ್ಕೊಂಡಿದ್ದೀನಿ ಎರಡು ಪೀಸನ್ನು. ನೋಡಿ, ಇದು ಒಂದೇ ಪೀಸಲ್ಲಿ ನಾನು ನಿಮಗೆ ಈಸಿಯಾಗಿ ಕಾ ಪಾಕೆಟನ್ನು ಮಾಡೋದು ಯಾವ ರೀತಿ ತೋರಿಸ್ತೀನಿ. ನೋಡಿ, ಇದನ್ನ ಬೇರೆ ರೀತಿ ಭಾಳ ರೀತಿ ಇದೆ ಮಾಡೋದ್ರಲ್ಲಿ. ಇದನ್ನ ನಾನು ಸಿಂಪಲ್ ಆಗಿ ಮಾಡಲಿಕ್ಕೆ ನಿಮಗೆ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನೋಡಿ, ನಾವು ಏನು ಮಾರ್ಕ್ ಮಾಡ್ಕೊಂಡಿದೀವಲ್ಲ ಅಲ್ಲಿ ಕರೆಕ್ಟಾಗಿ ನಾಲ್ಕು ಮುಕ್ಕಾಲು ಇಂಚಿಗೆ ನಾವು ಒಂದು ಕಾಲು ಇಂಚಿನಷ್ಟು ಮಾರ್ಜಿನ್ ಬಿಟ್ಕೊಂಡು ಒಂದು ಸ್ಟಿಚ್ಚನ್ನು ಬಿಟ್ಕೊಳ್ಳೋಣ. ನೋಡಿ, ಕೆಳಗಡೆಯಿಂದ ಬಿಟ್ಕೊಂತ ಇದ್ದೀನಿ ನಾನು ಮೊದಲಿಗೆ. ನೋಡಿ, ಇದು ಸಿಂಗಲ್ ಪೀಸಲ್ಲಿ ನೀವು ಪಾಕೆಟನ್ನು ಮಾಡ್ಬೋದು. ತುಂಬಾ ಈಸಿ ಮೆಥಡ್ ಇದು, ಬಿಗಿನರ್ಸ್ಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನೋಡಿ, ಇವಾಗ ನಾವು ಮಾರ್ಕಿಂಗನ್ನು ಮಾಡ್ಕೊಂಡಿದ್ದೀವಿ. ಇಲ್ಲಿಗೆ ಕಟ್ ಮಾಡ್ಕೊಂತೀನಿ. ನೋಡಿ, ನಾವು ಇನ್ನೊಂದು ಪೀಸನ್ನು ಅಟ್ಯಾಚ್ ಮಾಡಿಲ್ಲ, ಇನ್ನೊಂದು ಪೀಸ್ ಅವಶ್ಯಕತೆ ಇಲ್ಲ ಇದಕ್ಕೆ.
ನೋಡಿ, ಇವಾಗ ನಾವು ಕರೆಕ್ಟಾಗಿ ನಮ್ಗೆ ಎಷ್ಟು ಪಟ್ಟಿ ಮಾಡ್ತೀವೋ ಆ ಪಟ್ಟಿನ ಅಷ್ಟಕ್ಕೆ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ನೋಡಿ ಪಟ್ಟಿನ ನಾವು ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಈ ರೀತಿ ನಾವು ಪಟ್ಟಿ ಮಾಡ್ಕೊಂಡು ನಾವೇನು ಕೆಳಗಡೆ ಬಟ್ಟೆ ಅಟ್ಯಾಚ್ ಮಾಡ್ತೀವಲ್ಲ ಆ ಅದರಲ್ಲಿ ನಾವು ಪಟ್ಟಿನ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ಇದನ್ನ ಒಳಗಡೆ ಹಾಕಿ ಬಟ್ಟೆನ ತೆಗೆದ್ರೆ ನಮಗೆ ಕ್ಲೀನಾಗಿ ಪಟ್ಟಿ ಒಂದೇ ಕಾಣುತ್ತೆ. ಅದರ ಅಳತಿ ನಾವು ಮೇಲ್ಗಡೆ ಕಟ್ ಮಾಡ್ಕೊಂಬಿಡಿ ನೀಟಾಗಿ. ನೋಡಿ, ಕರೆಕ್ಟಾಗಿ ಇಲ್ಲ ಅಂದರೆ ಕ್ರಾಸಲ್ಲಿ ಕಟ್ ಮಾಡ್ಕೋಬೇಕು, ಮೂಲಿನ ಎರಡು ಕಡೆಗೂ ಮೂಲಿನ. ನೋಡಿ, ಇಷ್ಟು ನಮಗೆ ಇಷ್ಟು ಫೋಲ್ಡ್ ಮಾಡಿದಾಗ ನಮಗೆ ಇಷ್ಟು ರೆಡಿ ಆಗಬೇಕದು. ಆ ರೀತಿ ನೀವು ಆ ಮೂಲಿನ ಕಟ್ ಮಾಡ್ಕೊಂಬಿಡಿ. ನೋಡಿ, ಈ ರೀತಿ ಒಳಗಡೆಯಿಂದ ಪಾಕೆಟನ್ನು ಮೇಲ್ಗಡೆಗೆ ಫೋಲ್ಡಿಂಗ್ ಮಾಡಿ ನೋಡಿ, ಇಲ್ಲಿಂದ ನಾವು ಸ್ಟಿಚ್ಚನ್ನು ಬಿಟ್ಕೋಬೇಕು. ನೋಡಿ, ಎಕ್ಸ್ಟ್ರಾ ಮೇಲ್ಗಡೆ ಪೀಸ್ ಇತ್ತಲ್ಲ ಅದನ್ನೇ ಮಾತ್ರ ನಾನು ಅಟ್ಯಾಚ್ ಮಾಡ್ತಾ ಇದ್ದೀನಿ. ನೋಡಿ, ಕಾಣಿಸ್ತಾ ಇದೆ ನಿಮಗೆ ಯಾವ ರೀತಿ ಆಗುತ್ತೆ ಅಂತೇಳಿ. ಹಾಗೆ ಈ ಸೈಡ್ ಕೂಡ ನಾವು ಸ್ಟಿಚ್ ಮಾಡ್ಕೊಂಡು ನೋಡಿ ಯಾವ ರೀತಿ ಕಾಣ್ತಾ ಇದೆ. ಇವಾಗ ನೋಡಿ, ಇಲ್ಲಿ ಸೈಡಲ್ಲಿ ನಾನು ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ಟ್ರೈಟ್ ಆಗಿ ಒಂದು ಹೊಲಿಗೆ ಬಿಟ್ಕೊಳ್ಳಿ, ಯಾಕಂದ್ರೆ ಇದು ಎರಡು ಬಟ್ಟೆ ಹಾಕೋದ್ರಿಂದ ಇದು ಒಳಗಡೆ ಇರುತ್ತೆ ಪಾಕೆಟು, ನಿಮಗೆ ಅದನ್ನೇನು ಫಿನಿಶಿಂಗ್ ಮಾಡೋ ಅವಶ್ಯಕತೆ ಇಲ್ಲ. ಕ್ಲೀನಾಗಿ ಸ್ಟಿಚ್ ಬಿಟ್ಕೊಂಡು ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡ್ಕೊಂಡ್ರೆ ಸಾಕು. ಯಾಕಂದ್ರೆ ಎರಡು ಬಟ್ಟೆ ಇರೋದ್ರಿಂದ ಅದು ಒಳಗಡೆ ಇರುತ್ತೆ. ನೀವು ಮೇಲ್ಗಡೆ ಪಾಕೆಟ್ ಮಾಡ್ತೀವಿ ಅಂದ್ರೆ ಅದನ್ನ ಫಿನಿಶಿಂಗ್ ಮಾಡಬೇಕು. ನಾನು ನೋಡಿ ಫಿನಿಶಿಂಗ್ ಏನು ಮಾಡೋ ಅವಶ್ಯಕತೆ ಇಲ್ಲ, ಒಳಗಡೆ ಇರೋದ್ರಿಂದ ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡ್ತೀನಿ. ಇವಾಗ ನೋಡಿ ಪಾಕೆಟ್ ರೆಡಿ ಆಗಿದೆ. ಇದಕ್ಕೆ ನಾವು ಮೇಲ್ಗಡೆಗೆ ಒಂದು ಸ್ಟಿಚ್ ಅನ್ನ ಬಿಟ್ಕೊಳ್ಳೋಣ. ತುಂಬಾ ಈಸಿ ನೋಡಿ, ಒಂದೇ ಪೀಸಲ್ಲಿ ನೀವು ಇದನ್ನ ಪಾಕೆಟ್ ಅನ್ನ ಸ್ಟಿಚ್ ಮಾಡ್ಬೋದು. ನೋಡಿ, ಈ ರೀತಿ ಪಾಕೆಟು ರೆಡಿ ಆಯಿತು. ಇನ್ನೊಂದು ಸೇಮ್ ಇದೇ ರೀತಿನೇ ನಾವು ಪಾಕೆಟನ್ನು ರೆಡಿ ಮಾಡ್ಕೊಳ್ಳೋಣ. ಸೇಮ್ ನೋಡಿ, ಇನ್ನೂ ಒಂದನ್ನು ನಾವು ಅದೇ ರೀತಿ ಸೇಮ್ ಯಾವಾಗ ಇವು ಸ್ಟಿಚ್ ಮಾಡಿದೀವಲ್ಲ ಅದೇ ರೀತಿ ಸ್ಟಿಚ್ ಮಾಡ್ಕೊಳ್ಳೋಣ. ನೋಡಿ, ಇದನ್ನ ಕೆಳಗಡೆಯಿಂದ ನಾನು ಮೊದಲಿಗೆ ಒಂದು ಕಾಲು ಇಂಚಿನಷ್ಟು ಒಂದು ಸ್ಟಿಚ್ ಬಿಟ್ಕೊಂತ ಇದ್ದೀನಿ. ನಾಲ್ಕು ಮುಕ್ಕಾಲು ಇಂಚ್ ಅಗಲ ಪಾಕೆಟ್ ಸೈಜು. ನೋಡಿ, ಇವಾಗ ಇಲ್ಲಿಗೆ ಕಟ್ ಮಾಡ್ಕೊಂತೀನಿ. ನೀವು ತುಂಬಾ ಜನ ಮೇಲ್ಗಡೆಯಿಂದ ನಾನೇ ಅಟ್ಯಾಚ್ ಮಾಡಿರ್ತೀನಿ, ಬಟ್ ಇದು ಒಂದ್ಸಲ ಡಿಫ್ರೆಂಟ್ ಆಗಿರಲಿ, ಸಿಂಪಲ್ ಆಗಿರಲಿ, ಬಿಗ್ನರ್ಸಿಗೆ ಹೆಲ್ಪ್ ಆಗುತ್ತೆ ಅಂತೇಳಿ ಈ ತರ ಮಾಡ್ತಾ ಇದ್ದೀನಿ. ಇದು ತುಂಬಾ ಈಸಿಯಾಗಿ ಬರುತ್ತೆ, ಯಾಕಂದ್ರೆ ಸ್ಕೂಲ್ ಯೂನಿಫಾರ್ಮ್ ಆಗಿದ್ರೆ ದಪ್ಪನೇ ಕಾಟನ್ ಬಟ್ಟೆನೇ ಇರೋದ್ರಿಂದ ನಮಗೆ ಈಸಿಯಾಗಿ ಈ ಶೇಪನ್ನು ಕಟ್ ಮಾಡ್ಬೋದು. ನೋಡಿ, ನೀವು ಕೋಟ್ ಗೇಟ್ ಎಲ್ಲ ಈ ತರ ಎಲ್ಲ ಸ್ಟಿಚ್ ಮಾಡಂಗಿಲ್ಲ, ಅದಕ್ಕಾಗಿ ಬೇರೆ ಮೆಥಡ್ ಇದೆ. ನಾವು ದೊಡ್ಡವ್ರ ಕೋಟ್ ಹೊಲಿತೀವಲ್ಲ, ವಿ ಶೇಪ್ ಅವೆಲ್ಲ ಬೇರೆ ತರ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ನಾನು ಇದನ್ನ ಪಟ್ಟಿ ಮಾಡ್ಕೊಂತ ಇದ್ದೀನಿ. ಸ್ನೇಹಿತರೆ, ಇದ್ರದ್ದೇ ನಾನು ಕಟಿಂಗ್ ವಿಡಿಯೋ ಹಾಕಿದ್ದೀನಿ ರೀಸೆಂಟಾಗಿ. ಬೇ ಆ ವಿಡಿಯೋದ ಲಿಂಕನ್ನು ಈ ವಿಡಿಯೋದ ಕೆಳಗಡೆ ಕೊಟ್ಟಿರ್ತೀನಿ, ಬೇಕಾದ್ರೆ ನೋಡ್ಬೋದು ನೀವು ಇಂಟ್ರೆಸ್ಟ್ ಇದ್ದವರಿದ್ರೆ. ಈ ಸೈಜ್ ಬಂದು ನಾನು ಒಂಬತ್ತನೇ ತರಗತಿಯ ಹುಡುಗಿಯ ಹುಡುಗಿಗೆ ಹೊಲ್ದಿರೋದು ಇದು. ನೋಡಿ, ನಿಮ್ಗೆ ಏನಾದರೂ ಈ ಸೈಜ್ ಇಂಟ್ರೆಸ್ಟ್ ಇತ್ತಂದ್ರೆ ಇದೇ ರೀತಿ ನೀವು ಕಟ್ ಮಾಡ್ಕೊಂಡು ಇದೇ ರೀತಿ ನೀವು ಸ್ಟಿಚ್ ಮಾಡ್ಕೋಬೋದು.
ಸ್ವಲ್ಪ ಹೈಟು ಹಾಗೆ ಚೆಸ್ಟಲ್ಲಿ ಸ್ವಲ್ಪ ನೋಡ್ಕೋಬೇಕು ನೀವು ಎಷ್ಟಿದೆ ಅದಕ್ಕೆ ಇದಕ್ಕೆ ಅಂತೇಳಿ. ಇನ್ನುಳಿದೆಲ್ಲ ಸ್ವಲ್ಪ ಸ್ವಲ್ಪ ಕಾಲು ಇಂಚು ಸ್ವಲ್ಪ ಮಾರ್ಜಿನಲ್ಲಿ ಇಟ್ಟು ನೀವು ಸ್ಟಿಚ್ ಮಾಡ್ಕೊಂಡ್ರೆ ಸಾಕು. ನೋಡಿ, ನಾನು ಎಕ್ಸ್ಟ್ರಾ ಕಟ್ ಮಾಡ್ಕೊತಾ ಇದ್ದೀನಿ. ನಾನು ಪಟ್ಟಿ ಎಷ್ಟು ಮಾಡಿದ್ದೀನಲ್ಲ ನೋಡಿ, ಅಷ್ಟಕ್ಕೆ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ನೋಡಿ, ಇದನ್ನ ವಾಪಸ್ ಇಟ್ಟು ನಾವು ಪಾಕೆಟಿಗೆ ಎಷ್ಟು ಬೇಕೋ ನೋಡ್ಕೊಳ್ಳಿ. ನೋಡಿ, ಇಲ್ಲಿ ಸೈಡ್ ನಮಗೆ ಹಿಡಿಬಾರ್ದು, ಅದು ಸೈಡ್ ಹಿಡಿಲಿದ್ದಂಗೆ ನಾವು ನೋಡ್ಕೋಬೇಕು ಪಾಕೆಟನ್ನು. ನೋಡಿ, ಇದನ್ನು ಇಷ್ಟು ನೀಟಾಗಿಟ್ಟು ನಾವು ಒಂದು ಸ್ಟಿಚ್ಚನ್ನು ಬಿಟ್ಕೊಳ್ಳೋಣ. ಕೆಳಗಡೆ ನಾವು ಏನು ಪಟ್ಟಿ ಮಾಡ್ತಿದ್ದೀವಿ ಪಾಕೆಟ್ದು, ಅದು ಯಾವುದೇ ಕಾರಣಕ್ಕೂ ಹಿಡಿಬಾರ್ದು. ನೋಡಿ, ಅದು ಹಿಡಿಬಾರ್ದು. ಆ ರೀತಿ ನೀವು ಸ್ಟಿಚ್ಚನ್ನು ಬಿಟ್ಕೋಬೇಕು. ನೋಡಿ, ನಾನು ಬಿಟ್ಕೊಂಡಿದ್ದೀನಿ. ಹಾಗೆ ಸೈಡ್ ಕೂಡ ನಾವು ಸ್ಟಿಚ್ ಮಾಡೋಣ. ನೋಡಿ, ಪಾಕೆಟ್ ಯಾವ ರೀತಿ ಪರ್ಫೆಕ್ಟಾಗಿ ಫಿನಿಶಿಂಗ್ ಬಂದಿದೆ ನೋಡಿ. ಮೂಲೆಯಲ್ಲೂ ಕೂಡ ತುಂಬ ನೀಟಾಗಿ ಬರುತ್ತೆ ಈ ಮೆಥಡ್. ನಿಮಗೆ ಕಾಟನ್ ಬಟ್ಟೆ ಆದರೆ ದಯವಿಟ್ಟು ಇದೇ ಥರ ಮಾಡಿ ನೀವು, ಏನು ತೊಂದರೆ ಇಲ್ಲ. ಯಾಕಂದ್ರೆ ಪ್ಯಾಂಟ್ ಬಟ್ಟೆಯಲ್ಲಿ ಮಾಡೋಕ್ಕೆ ಬರಲ್ಲ ಈ ಥರ ಎಲ್ಲ, ಅದು ಗುಂಜು ಕಿತ್ತೋಗ್ಬಿಡುತ್ತೆ. ಅದಕ್ಕೆಲ್ಲ ಎರಡು ಪೀಸ್ ಹಾಕಿ ನಾವು ಪಾಕೆಟನ್ನು ರೆಡಿ ಮಾಡಬೇಕು. ನೋಡಿ, ಇದನ್ನು ಅಷ್ಟೇ ನಾನು ಒಂದು ಸ್ಟಿಚ್ಚನ್ನು ಬಿಟ್ಕೊತಾ ಇದ್ದೀನಿ. ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ತೀನಿ. ನೋಡಿ, ನಮಗೆ ಪಾಕೆಟು ರೆಡಿ ಆಯಿತು. ಎರಡು ಪಾಕೆಟ್ ಕೂಡ ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಇವಾಗ ಬಂದು ಇದಕ್ಕೆ ನಾವು ಇಲ್ಲಿ ಮೇಲ್ಗಡೆಯಿಂದ ಇನ್ನೊಂದು ಸ್ಟಿಚ್ಚನ್ನು ಬಿಡ್ತಾ ಇದ್ದೀನಿ ಫಿನಿಶಿಂಗಿಗೆ. ನೋಡಿ, ಈ ಥರ ನಾವು ಫಿನಿಶಿಂಗ್ ಸ್ಟಿಚ್ಚನ್ನು ಬಿಡಬೇಕು. ಎರಡು ಸೈಡು ನಾವು ರಫ್ ಮಾಡಬೇಕು ಕ್ಲೀನಾಗಿ, ಇಲ್ಲಾಂದರೆ ಕಿತ್ಕೊಂಡ್ಬಿಡುತ್ತೆ. ನೋಡಿ ಯಾವ ರೀತಿ ಪಾಕೆಟು ರೆಡಿಯಾಗಿದೆ. ನಾವು ಫ್ರಂಟ್ ಸೈಡಿನ ಎರಡು ಪಾಕೆಟನ್ನು ಇವಾಗ ರೆಡಿ ಮಾಡಿದ್ದೀವಿ. ನೋಡಿ ಯಾವ ರೀತಿ ಕಾಣ್ತಾ ಇದೆ. ಇದಕ್ಕೆ ನಾವು ಇವಾಗ ಇನ್ನೊಂದು ಬಟ್ಟೆನ ಅಟ್ಯಾಚ್ ಮಾಡಬೇಕು. ನೋಡಿ, ಲೈನಿಂಗನ್ನು, ಒಳಗಿನ ಬಟ್ಟೆನ ನೋಡಿ ಈ ರೀತಿ ನಾವು ಎರಡು ಪಾಕೆಟನ್ನು ರೆಡಿ ಮಾಡ್ಕೊಂಡಿದ್ದೀವಿ. ಇವಾಗ ಬಂದು ನಾವು ಫ್ರಂಟ್ ಟು ಬ್ಯಾಕು ಎರಡು ಪೀಸನ್ನು ಸಪ್ರೇಟ್ ಆಗಿ ಜಾಯಿಂಟ್ ಮಾಡ್ಕೋಬೇಕು ಮೊದಲಿಗೆ. ನೋಡಿ, ಇದನ್ನ ಒಂದು ಪೀಸನ್ನು ನಾನು ಬ್ಯಾಕ್ ಪಾರ್ಟ್ ಹಾಕಿ ಇದನ್ನ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಇವಾಗ ಏನು ಪಾಕೆಟ್ ಮಾಡಿದೀವಲ್ಲ ಅದಕ್ಕೆ ಒಂದು ಬ್ಯಾಕ್ ಬ್ಯಾಕ್ ಪೀಸನ್ನು ಅಟ್ಯಾಚ್ ಮಾಡ್ತಾ ಇದ್ದೀನಿ. ಸೇಮ್ ಇದೇ ಥರನೇ ಇನ್ನೊಂದಕ್ಕೂ ನಾವು ಅಟ್ಯಾಚ್ ಮಾಡ್ಕೋಬೇಕು. ಯಾಕಂದ್ರೆ ಎಲ್ಲಿ ಕೂಡ ಇದು ಕೂಳೆ ಬರಲ್ಲ, ಹಾಗೆ ಎಕ್ಸ್ಟ್ರಾ ಪೀಸು ಅಥವಾ ನೆಕ್ಸ್ಟ್ ಲೈನ್ ಆಗಲಿ ಎಲ್ಲೂ ಬರೋದಿಲ್ಲ. ತುಂಬ ಈಸಿ ಇರುತ್ತೆ ಇದು. ನೋಡಿ, ಈ ರೀತಿ ರೆಡಿ ಆಯ್ತು ಒಂದು ಪೀಸು. ಇನ್ನೊಂದನ್ನು ಸೇಮ್ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇದು ಬಟ್ಟೆ ಕಡಿಮೆ ಇರೋದ್ರಿಂದ ನಮಗೆ ಕಟಿಂಗ್ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ಬೇರೆ ಬಟ್ಟೆ ಹಾಕಿದ್ದೀನಿ ಅಂತೇಳಿ. ನೋಡಿ, ಅವರೇ ಕೊಟ್ಟಿದ್ರು ಈ ಬಟ್ಟೆನ. ಬ್ಯಾಕ್ ಸೈಡ್ಗೋಸ್ಕರ ನಾನು ಇದನ್ನ ಎಕ್ಸ್ಟ್ರಾ ಅಟ್ಯಾಚ್ ಮಾಡಿದ್ದೀನಿ, ಅದು ಒಳಗಡೆ ಇರುತ್ತೆ ಅಂತ ತೊಂದರೆ ಇಲ್ಲ. ನೋಡಿ, ನಿಮಗೆ ಫಿನಿಶ್ ಫಿನಿಶಿಂಗ್ ಆದ್ಮೇಲೆ ಖಂಡಿತ ಗೊತ್ತಾಗುತ್ತೆ. ನೋಡಿ, ನಾನು ಶೋಲ್ಡರ್ನ ಅಟ್ಯಾಚ್ ಮಾಡ್ಕೊತ ಇದ್ದೀನಿ. ಇವಾಗ ನೋಡಿ, ಎರಡು ಪೀಸ್ ರೆಡಿ ಆಯ್ತು ನಮಗೆ. ನೆಕ್ ಸೈಡನ್ನ ಯಾವ ರೀತಿ ಅಟ್ಯಾಚ್ ಮಾಡ್ಕೊಂತ ನೋಡೋಣ. ನೋಡಿ, ಈ ರೀತಿ ಹಾಕೊಂಡಿದ್ದೀನಿ. ಮೇಲ್ಗಡೆಯಿಂದ ನೋಡಿ, ನಾವು ಮೇನ್ ಫ್ಯಾಬ್ರಿಕ್ ಅನ್ನ ಇಟ್ಟು ಸೇಮ್ ಆಸ್ it is ನಾವು ನೆಕ್ ಲೈನ್ ಅನ್ನ ಮೊದಲಿಗೆ ಸ್ಟಿಚ್ ಮಾಡ್ಕೊಳ್ಳೋಣ. ನೋಡಿ ನೋಡಿ ಎರಡು ಕರೆಕ್ಟ್ ಆಗಿರ್ಬೇಕು. ಶೋಲ್ಡ್ರ್ ಟು ಶೋಲ್ಡ್ರ್ ಕರೆಕ್ಟ್ ಆಗಿದೆ ನೋಡ್ಕೊಂಬಿಡಿ ಒಂದ್ಸರಿ ನೀಟಾಗಿ. ಏನಾದರೂ ಶೋಲ್ಡ್ರು ಜಾಯಿಂಟ್ ಮಾಡ್ತಿರಲ್ಲ, ಅದು ಹೆಚ್ಚು ಕಡಿಮೆ ಹಿಡಿದ್ರು ಕೂಡ ಅಲ್ಲಿ ಡಿಫ್ರೆನ್ಸ್ ಬರುತ್ತೆ. ಕರೆಕ್ಟಾಗಿ ಹಿಡಿಬೇಕು. ನೋಡಿ, ಈ ರೀತಿ ನೋಡ್ಕೊಂಬಿಡಿ ಕ್ಲೀನಾಗಿ. ನಾನು ಇಲ್ಲಿಂದ ನೆಕ್ ಲೈನನ್ನು ಅಟ್ಯಾಚ್ ಮಾಡ್ಕೊತ ಇದ್ದೀನಿ.
ನೀವು ಫುಲ್ಲು ಅಟ್ಯಾಚ್ ಮಾಡಬೇಕು, ಬಟ್ ಕರೆಕ್ಟಾಗಿ ನೆಕ್ ಮೇನ್ ಬಂದು ನಮಗೆ ನೆಕ್ ಕರೆಕ್ಟಾಗಿರ್ಬೇಕಲ್ಲ, ಹಾಗಾಗಿ ನಾನು ಮೊದಲಿಗೆ ನೆಕ್ಕನ್ನು ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ ನೋಡಿ. ನೋಡಿ ಫ್ರಂಟು ಬ್ಯಾಕು ಎರಡನ್ನೂ ಸಪ್ ಅಟ್ಯಾಚ್ ಮಾಡ್ಕೊಂಡು ಶೋಲ್ಡರ್ ಅಟ್ಯಾಚ್ ಮಾಡ್ಕೊಂಡು ಎರಡು ಪೀಸ್ ಇದೆ. ಎರಡು ಪೀಸನ್ನು ಇಟ್ಟು ನಾನು ನೆಕ್ ಲೈನನ್ನು ಸ್ಟಿಚ್ ಮಾಡ್ತಾ ಇದ್ದೀನಿ. ಇದನ್ನ ನಾವು ಉಲ್ಟಾ ಮಾಡಬೇಕು. ಉಲ್ಟಾ ಮಾಡಿದಾಗ ನಮಗೆ ಫಿನಿಶಿಂಗ್ ಬರುತ್ತೆ. ನೋಡಿ ಕಾಣಿಸ್ತಾ ಇದೆ. ನಾನು ಇಲ್ಲಿ ಕೂಡ ಫ್ರಂಟಲ್ಲಿ ಕೂಡ ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ಕೆಳಗಡೆ ಬಾಟಮ್ವರೆಗೂ ಕೂಡ ಕಂಟಿನ್ಯೂ ಮಾಡ್ತೀನಿ. ಯಾಕಂದ್ರೆ ಸೈಡ್ ಜಾಯಿಂಟಲ್ಲಿ ಬಿಟ್ಟರೆ ಸಾಕು, ನಾವು ಅಷ್ಟೇ, ಅಲ್ಲೇನು ಅವಶ್ಯಕತೆ ಇಲ್ಲ. ನೋಡಿ ಇಲ್ಲಿವರೆಗೂ ಬಾಟಮ್ವರೆಗೂ ನಾನು ಕಂಟಿನ್ಯೂ ಮಾಡಿದ್ದೀನಿ. ಆ ಸೈಡ್ ಕೂಡ ನಾವು ಬಾಟಮ್ವರೆಗೂ ರೆಡಿ ಮಾಡ್ಕೊಳ್ಳೋಣ. ನೋಡಿ ಇಲ್ಲಿಂದ ಬಾಟಮ್ ಬಾಟಮಿಂದ ರೆಡಿ ಮಾಡ್ಕೊಳ್ಳೋಣ ನೆಕ್ವರೆಗೂ. ನೋಡಿ ನಾವು ಇವಾಗ ನೆಕ್ ಹತ್ರ ಇಲ್ಲಿ ರೌಂಡ್ ಶೇಪ್ ಬರುತ್ತಲ್ಲ, ಅಲ್ಲೆಲ್ಲ ನಾವು ಕಟ್ ಮಾಡ್ಕೋಬೇಕು. ಯಾಕಂದ್ರೆ ಇದು ಬಟ್ಟೆ ದಪ್ಪ ಇರೋದ್ರಿಂದ ನಮಗೆ ಫಿನಿಶಿಂಗ್ ಬರ್ಬೇಕಪ್ಪ ಅಂದ್ರೆ ನಾವು ಕಟ್ ಮಾಡ್ಕೋಬೇಕಾಗ್ತದೆ. ನೋಡಿ ನಾನು ಕಟ್ ಮಾಡ್ಕೊಂತ ಇದ್ದೀನಿ. ಹಾಗೆ ಇದನ್ನ ಟರ್ನ್ ಮಾಡೋಣ. ನೋಡಿ ಟರ್ನ್ ಮಾಡಿದಾಗ ನಮಗೆ ನೀಟಾಗಿ ಬರಬೇಕು. ನೋಡಿ ಇದಕ್ಕೆ ನಾವು ಎಕ್ಸ್ಟ್ರಾ ಪಟ್ಟಿ ಅದು ಇದು ಅಟ್ಯಾಚ್ ಮಾಡೋ ಅವಶ್ಯಕತೆ ಇಲ್ಲ. ಎರಡು ಬಟ್ಟೆ ಹಾಕಿದ್ರೆ, ಸಿಂಗಲ್ ಪೀಸನ್ನು ನೀವು ಹಾಕಿದ್ರೆ ಅದಕ್ಕೆ ಎಕ್ಸ್ಟ್ರಾ ಬಟ್ಟೆನ ನಾವು ಕೊಡಬೇಕಾಗುತ್ತೆ ಪಟ್ಟಿಗಿನ ರೌಂಡ್ ಶೇಪಿಗೆ ನೆಕ್ಕಿಗೆ. ನೋಡಿ ಇವಾಗ ನೆಕ್ ಶೇಪ್ಗೆ ಒಂದು ನಾನು ಗೋಡಾ ಸ್ಟಿಚ್ಚನ್ನು ಬಿಟ್ಕೊಂತ ಇದ್ದೀನಿ. ಇದು ಇದು ಆಪ್ಷನಲ್ಲು, ನಿಮಗೆ ಸ್ಟಿಚ್ಚೇ ಬೇಡ ಅಂದ್ರೂ ಕೂಡ ಇದನ್ನ ಐರನ್ ಮಾಡಿ ನೀವು ರೆಡಿ ಮಾಡ್ಕೋಬಹುದು. ಬಟ್ ನಾನು ಇದಕ್ಕೆ ಒಂದು ಸ್ಟಿಚ್ಚನ್ನು ಬಿಡ್ತಾ ಇದ್ದೀನಿ. ನೋಡಿ ಗೋಡಾ ಸ್ಟಿಚ್ಚನ್ನು ಬಿಡ್ತಾ ಇದ್ದೀನಿ. ಕಿನ್ನರಿ ಸ್ಟಿಚ್ ಬೇಕು, ಸಣ್ಣ ಸಣ್ಣಕ್ಕೆ ಬೇಕಾದ್ರೂ ಹೊಲಿಗೆನ ಬಿಟ್ಕೋಬಹುದು, ಇಲ್ಲ ಅಂದ್ರೆ ಅಗಲ ಮಾಡಿ ಹೊಲಿಗೆನ ಬಿಟ್ಕೋಬಹುದು. ಇಲ್ಲ ಅಂದ್ರೆ ನೀವು ಹಂಗೆ ಡೈರೆಕ್ಟ್ ಆಗಿ ಐರನ್ ಮಾಡಿ ಕೂಡ ಇನ್ವಿಸಿಬಲ್ ಆಗಿ ಕೂಡ ನೀವು ಇದನ್ನ ಮಾಡ್ಬೋದು, ಏನ್ ತೊಂದರೆ ಇಲ್ಲ. ನಾನು ಇದಕ್ಕೆ ಸ್ಟಿಚ್ ಬಿಡ್ತಾ ಇದ್ದೀನಿ. ನೋಡಿ ನೋಡಿ ಮೇಲ್ಗಡೆಯಿಂದ ಸ್ಟಿಚ್ ಬಿಡ್ತಾ ಇದ್ದೀನಿ. ಮೇನ್ ಮೇಲ್ಗಡೆ ಇರುತ್ತಲ್ಲ ಆ ಭಾಗದಿಂದ. ನೋಡಿ ಇಲ್ಲೆಲ್ಲ ಕಾರ್ನರ್ ಸೈಡಲ್ಲಿ ನಾವು ನೀಟಾಗಿ ತಕ್ಕೋಬೇಕು ಶೇಪನ್ನು. ನೋಡಿ ಬಾಟಮ್ ವರೆಗೂ ಕೂಡ ನಾನು ಬಿಟ್ಕೊಂಡಿದ್ದೀನಿ. ಇವಾಗ ಬಂದು ನಾವು ನೋಡಿ ಆರ್ಮೋಲನ್ನ ಜಾಯಿಂಟ್ ಮಾಡ್ಕೋಬೇಕು. ನೋಡಿ ಆರ್ಮೋಲ್ ಓಪನ್ ಇದೆ, ಫ್ರಂಟ್ ಪಾರ್ಟ್ ನಾವು ರೆಡಿ ಮಾಡ್ಕೊಂಡಿದ್ದೀವಿ. ನೋಡಿ ಶೋಲ್ಡರ್ ಹತ್ರ ಕೂಡ ಎಷ್ಟು ಫಿನಿಶಿಂಗ್ ಆಗಿ ಬಂದಿದೆ, ಹಾಗೆ ಶೇಪ್ ಕೂಡ ನೋಡಿ ಎಷ್ಟು ನೀಟಾಗಿ ಕಾಣ್ತಾ ಇದೆ. ನೋಡಿ ಪಾಕೆಟ್ ಲೈನ್ ಕೂಡ ಅಷ್ಟೇ ನೀಟಾಗಿದೆ. ನೋಡಿ ಇಷ್ಟು ಪರ್ಫೆಕ್ಟಾಗಿ ಬರುತ್ತೆ ಈ ಮೆಥಡಲ್ಲಿ ನೀವು ಫಾಲೋ ಮಾಡಿದರೆ. ನೋಡಿ ಇದನ್ನು ನಾವು ಈ ರೀತಿ ಉಲ್ಟಾ ಮಾಡಿ ಒಳಗಡೆ ಹಾಕಬೇಕು ಒಟ್ಟು ಬಟ್ಟೆನೂ ಕೂಡ. ಅದು ನಾವೇನೋ ಆರ್ಮೋಲನ್ನು ಆರ್ಮೋಲ್ ಶೇಪನ್ನು ಇವಾಗ ರೆಡಿ ಮಾಡ್ಕೊಳ್ಳೋಣ. ನೋಡಿ ಈ ರೀತಿ ಎರಡನ್ನೂ ಉಲ್ಟಾ ಮಾಡಿ ಜಾಯಿಂಟ್ ಮಾಡ್ಕೋಬೇಕು. ನೋಡಿ ಇದಕ್ಕೆ ಒಂದು ಸ್ಟಿಚ್ಚನ್ನು ಬಿಟ್ಕೊಂತ ಇದ್ದೀನಿ.
ಇದ್ರದ್ದು ಕಟಿಂಗ್ ವಿಡಿಯೋ ಇದೆ, ದಯವಿಟ್ಟು ನೋಡಿಲ್ಲ ಅಂದರೆ ನೋಡಿ. ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಆ ವಿಡಿಯೋದ ಲಿಂಕನ್ನು ಕೊಟ್ಟಿರ್ತೀನಿ. ಯಾಕಂದರೆ ನಿಮಗೆ ಒಂದೇ ವಿಡಿಯೋದು ಎರಡು ಪಾರ್ಟನ್ನು ನೋಡಿದ್ರೆ ನಿಮಗೆ ಅನುಕೂಲ ಆಗುತ್ತೆ, ಹಾಗೆ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇಂಟ್ರೆಸ್ಟ್ ಇದ್ದವರಿದ್ದರೆ ಹಾಗೆ ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯನ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಈ ರೀತಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಬಂದು ಇವಾಗ ನಾವು ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಬಿಟ್ಕೊಂತ ಇದ್ದೀನಿ. ನೋಡಿ, ಸೀದಾ ಪಾರ್ಟ್ ಏನಿದೆ ಅದ್ರ ಮೇಲೆ ನೀವು ಸ್ಟಿಚ್ಚನ್ನು ಬಿಟ್ಕೋಬೇಕು. ನೋಡಿ, ನಮಗೆ ಇವ ಆರ್ಮೋಲ್ ಸೈಡೆಲ್ಲ ಜಾಯಿಂಟ್ ಹಾಕಿ ಎಕ್ಸ್ಟ್ರಾ ಪಟ್ಟಿ ಮಾಡೋ ಅವಶ್ಯಕತೆನೇ ಇಲ್ಲ. ಇದು ನಿಮಗೆ ತುಂಬ ಈಸಿ ಕೂಡ ಆಗುತ್ತೆ, ಆಮೇಲೆ ಫಿನಿಶಿಂಗ್ ಕೂಡ ತುಂಬಾ ನೀಟಾಗಿ ಬರುತ್ತೆ. ನೋಡಿ, ಯಾವ ರೀತಿ ರೌಂಡ್ ಶೇಪ್ ಕೂಡ ಬಂದಿದೆ ನೆಕ್ಕಲ್ಲಿ. ನೋಡಿ, ಇವಾಗ ಈ ಸೈಡ್ ಕೂಡ ಆರ್ಮೋಲನ್ನ ನಾವು ಸೇಮ್ ಅದೇ ರೀತಿನೇ ಜಾಯಿಂಟ್ ಮಾಡೋಣ. ನೋಡಿ, ಈ ತರ ಒಳಗೆ ಹಾಕೊಂಡು ಬಟ್ಟೆನ ಅದನ್ನ ನಾವು ಒಂದು ಸ್ಟಿಚ್ ಅನ್ನ ಬಿಟ್ಕೊಳ್ಳೋಣ. ಸ್ನೇಹಿತರೆ, ಯಾವ್ಯಾವ ಜಿಲ್ಲೆಯಿಂದ ಈ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಯಾಕಂದ್ರೆ ಒಂದೊಂದು ಭಾಗದಲ್ಲಿ ಒಂದೊಂದು ಥರದ ಬಟ್ಟೆನ ಇಟ್ ಹೊಲಿತಾರೆ. ಹಾಗಾಗಿ ನಾವು ಒಂದು ಸ್ವಲ್ಪ ಅಡ್ಜಸ್ಟ್ ಆಗ್ಬೋದು, ಯಾವ ಕಡೆ ಜಾಸ್ತಿ ನೋಡ್ತಾರೆ ನಮ್ಮ ವಿಡಿಯೋಸ್ ಅನ್ನೋದೊಂದು ಟ್ರ್ಯಾಕಿಗೋಸ್ಕರ. ನೋಡಿ, ಇದನ್ನ ಇವಾಗ ಟರ್ನ್ ಮಾಡ್ತಾ ಇದ್ದೀನಿ, ಯಾವ ರೀತಿ ಕಾಣ್ತಾ ಇದೆ ಅಂತೇಳಿ. ನೋಡಿ, ಇದನ್ನು ಕೂಡ ಅಷ್ಟೇ ನಾವು ಮೇಲ್ಗಡೆಯಿಂದ ಸ್ಟಿಚ್ ಬಿಟ್ಕೋಬೇಕು. ನೋಡಿ, ಆರ್ಮೋಲ್ಗೆ ನಾವು ಒಂದು ಸ್ಟಿಚ್ ಅನ್ನ ಬಿಟ್ಕೊಳ್ಳೋಣ. ಸ್ನೇಹಿತರೆ, ಇದು ವಿಡಿಯೋ ಬಂದು ತುಂಬಾ ಲೆಂತ್ ಆಗುತ್ತೆ, ಹಾಗಾಗಿ ನಾನು ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ. ವಾಯ್ಸ್ ಓವರ್ ನಿಮ್ಗೆ ಎಕ್ಸ್ಟ್ರಾ ಕೊಟ್ಟಿದ್ದೀನಿ, ನಿಮ್ಗೆ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೋಸ್ಕರ. ನೋಡಿ, ನಾನು ಸೈಡ್ ಕೂಡ ಕಂಪ್ಲೀಟ್ ಆಗಿ ಮಾಡ್ಕೊಂತೀನಿ. ಸ್ನೇಹಿತರೆ, ಸೈಡ್ ಕೂಡ ನೀವು ಕೂಳೆ ಇಲ್ದಂಗೆ ಇದನ್ನ ಸ್ಟಿಚ್ ಮಾಡ್ಬೋದು. ನೋಡಿ, ಕೆಳಗಡೆ ನಾನು ಜಾಯಿಂಟ್ ಮಾಡ್ಕೊತೀನಿ. ಕೆಳಗಡೆ ಜಾಯಿಂಟ್ ಮಾಡ್ಕೊಳ್ಳಿಕ್ಕೆ ಈ ರೀತಿ ನೀವು ಉಲ್ಟಾ ಮಾಡ್ಕೊಂಡು ಜಾಯಿಂಟ್ ಮಾಡ್ಕೋಬೇಕು. ನೋಡಿ, ಅಲ್ಲಿ ಕೂಡ ಕೂಳೆ ಕಾಣ್ಲಿದ್ದಂಗೆ ಸ್ಟಿಚ್ ಮಾಡ್ಬೋದು. ನಾವು ಸೈಡ್ ಕೂಡ ಕೂಳೆ ಬಟ್ಟೆ ಕಾಣ್ಲಿದ್ದಂಗೆ ನಾವು ಸ್ಟಿಚ್ ಅನ್ನ ಮಾಡ್ಕೋಬಹುದು. ಸ್ನೇಹಿತರೆ, ಅದು ಬಹಳ ತುಂಬಾ ಲೆಂತಿ ಆಗುತ್ತೆ ನಿಮಗೆ. ನಿಮಗೆ ಯೂನಿಫಾರ್ಮ್ ಎಲ್ಲ ಅದು ಅವಶ್ಯಕತೆ ಇಲ್ಲ ಅನ್ಕೋತೀನಿ. ನೀವು ಬೇರೆ ಏನಾದರೂ ಬೇ ಗಂಡ್ಮಕ್ಳದ್ದು ವೇಸ್ಟ್ ಕೋಟನ್ನು ನೀವು ಸ್ಟಿಚ್ ಮಾಡ್ತಾ ಇದ್ದೀರಿ ಅಂದ್ರೆ ಅದಕ್ಕೆ ನೀವು ಏನಂದ್ರೆ ಸೈಡ್ ಎಲ್ಲ ಕೂಳೆ ಇಲ್ದಂಗೆ ನೀವು ಸ್ಟಿಚ್ ಅನ್ನ ಮಾಡ್ಕೋಬಹುದು. ಈಗ ಯಾಕೆ ನೋಡಿ, ಸ್ಕೂಲ್ ಯೂನಿಫಾರ್ಮ್ನ ಆರು ತಿಂಗಳಿಗೆ ಅವರು ಬೆಳೀತಾ ಇರ್ತಾರೆ ಮಕ್ಕಳೆಲ್ಲ. ಹಾಗಾಗಿ ಇದರಲ್ಲಿ ನಾವು ಎಕ್ಸ್ಟ್ರಾ ಮಾರ್ಜಿನ್ ಕೂಡ ಕೊಟ್ಟಿದ್ದೀನಿ ಸೈಡಲ್ಲಿ. ಇದಕ್ಕೆ ನಾನು ಒಂದೂವರೆ ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ಕೂಡ ಕೊಟ್ಟಿದ್ದೀನಿ. ಹಾಗೆ ನೋಡಿ, ಕೆಳಗಡೆ ನೋಡಿ ಬಾಟಮ್ಗೆ ನಾನು ಒಂದು ಸ್ಟಿಚ್ ಬಿಟ್ಕೊಂತ ಇದ್ದೀನಿ.
ನೋಡಿ, ನಮಗೆ ರೆಡಿ ಆಯ್ತು. ಇವಾಗ ಸೈಡ್ ಜಾಯಿಂಟ್ ಮಾಡಿದ್ರೆ ಆಯ್ತು. ನಾನು ಒಂದೂವರೆ ಇಂಚಿನಷ್ಟು ಮಾರ್ಜಿನ್ ಬಿಟ್ಟಿದ್ದೀನಿ. ನೀವು ಕಟಿಂಗ್ ವಿಡಿಯೋ ನೋಡಿದ್ರೆ ಒಂದು ಐಡಿಯಾ ಬರುತ್ತೆ, ದಯವಿಟ್ಟು ನೋಡಿ. ಆ ನೋಡಿ ವಿಡಿಯೋ ನೋಡಿದ ಮೇಲೆ ಇದನ್ನ ನೋಡಿದ್ರೆ ನಿಮಗೆ ಒಂದು ಐಡಿಯಾ ಬರುತ್ತೆ. ನೋಡಿ, ಸೈಡನ್ನು ಜಾಯಿಂಟ್ ಮಾಡ್ಕೊತ ಇದ್ದೀನಿ. ನೋಡಿ, ಇಲ್ಲಿ ಒಂದು ಫ್ರಂಟ್ ಪೀಸು ಜಾಸ್ತಿ ಇದೆ. ಜಾಸ್ತಿ ಇದೆ ಅಂದರೆ ಅದು ಕಾಟನ್ ಬಟ್ಟೆ ಬೇರೆ ಬೇರೆ ಬಟ್ಟೆ ಇರೋದ್ರಿಂದ ಎಳೆದಿದೆ. ಹಾಗಾಗಿ ನಾನು ಮತ್ತೆ ಮೇಲ್ಗಡೆಯಿಂದ ಸ್ಟಿಚ್ ಮಾಡ್ತಾ ಇದ್ದೀನಿ. ಇವಾಗ ಸರಿ ಬರುತ್ತೆ. ಎಕ್ಸ್ಟ್ರಾ ಸ್ಟಿಚ್ಚನ್ನು ಬಿಟ್ಕೊಂಡಿದ್ದೀನಿ. ಹಾಗೆ ಎಕ್ಸ್ಟ್ರಾ ಬಟ್ಟೆನೂ ಕೂಡ ನಾನು ಬಿಟ್ಟಿದ್ದೀನಿ ಅವ್ರು ಕೇಳಿದಕ್ಕೋಸ್ಕರ. ಇಲ್ಲಾಂದರೆ ನೀವು ಕಡಿಮೆ ಬಟ್ಟೆನೂ ಕೂಡ ಬಿಡ್ಬೋದು, ಅದು ಆಪ್ಷನಲ್ಲು, ನಿಮ್ಮ ಆಪ್ಷನಲ್ಲು. ನೋಡಿ, ಈ ಸೈಡ್ ಕೂಡ ಅಷ್ಟೇ ಒಂದೂವರೆ ಇಂಚ್ ಗ್ಯಾಪ್ ಬಿಟ್ಟಿದ್ದೀನಿ, ಅಷ್ಟನ್ನೇ ನಾನು ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ನೋಡಿ, ಫಿನಲ್ ಆಗಿ ರೆಡಿ ಆಗಿದೆ. ಇದಕ್ಕೆ ಸ್ನೇಹಿತರೆ ಸೈಡಲ್ಲಿ ನಾವು ಓವರ್ಲಾಕ್ ಮಾಡ್ಕೊತೀನಿ, ನೀವು ಓವರ್ಲಾಕ್ ಇದ್ರೆ ಮಾಡ್ಬೋದು. ಹಾಗೆ ನೋಡಿ, ಇವಾಗ ಟರ್ನ್ ಮಾಡಿದರೆ ಯಾವ ರೀತಿ ರೆಡಿ ಆಗಿದೆ ಅಂತೇಳಿ ನಿಮ್ಗೆ ಗೊತ್ತಾಗುತ್ತೆ. ನಿಮ್ದು ಏನೇ ಡೌಟ್ ಇದ್ರೂ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಸ್ಕೂಲ್ ಯೂನಿಫಾರ್ಮ್ ಬಗ್ಗೆ ಏನೇ ಮಾಹಿತಿ ಬೇಕಿದ್ರೂ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಫ್ರಂಟ್ ಪಾರ್ಟು ಯಾವ ರೀತಿ ರೆಡಿ ಆಗಿದೆ. ನಾನು ಬ್ಯಾಕ್ ಸೈಡ್ ಮಾತ್ರ ಬೇರೆ ಬಟ್ಟೆನ ಯೂಸ್ ಮಾಡಿದ್ದೀನಿ. ನೋಡಿ, ಸಾಲ್ಟೇಜ್ ಆಗಿದ್ದಕ್ಕೋಸ್ಕರ. ನೋಡಿ, ಪಾಕೆಟ್ಸ್ ಕೂಡ ಒಳಗಡೆ ನಾನು ಪಾಕೆಟನ್ನು ಒಳಗಡೆ ಮಾಡಿದ್ದೀನಿ. ಹೇಗಿದೆ ಅಂತ ದಯವಿಟ್ಟು ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಇದೇ ರೀತಿ ನಿಮ್ಮ ಸಪೋರ್ಟು ಹೀಗೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.